ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ನವರಾತ್ರಿಯನ್ನು ವರ್ಷಕ್ಕೆ ನಾಲ್ಕು ಬಾರಿ ಆಚರಿಸಲಾಗುತ್ತದೆ. ಅವುಗಳೆಂದರೆ ಆಷಾಢ ನವರಾತ್ರಿ, ಆಶ್ವೀಜ ನವರಾತ್ರಿ, ಮಾಘ ನವರಾತ್ರಿ ಮತ್ತು ವಸಂತ ನವರಾತ್ರಿ. ಇವುಗಳಲ್ಲಿ ಆಶ್ವೀಜ ಮಾಸದಲ್ಲಿ ಮಾಡುವಂತಹ ಶರನ್ನವರಾತ್ರಿ ಮತ್ತು ಚೈತ್ರದ ವಸಂತ ನವರಾತ್ರಿ ಅನ್ನೋದು ಎಲ್ಲರಿಗೂ ಕೂಡ ತಿಳಿದಿದೆ. ಇತರ ಎರಡೂ ನವರಾತ್ರಿಗಳನ್ನು guptha navaratri ಎಂದು ಕರೆಯಲಾಗುತ್ತದೆ. ಮುಖ್ಯವಾಗಿ ಈ guptha navaratri ಅಥವಾ varahi navaratri ಎಂದು ಕರೆಯಲ್ಪಡುವ ಆಷಾಢ ನವರಾತ್ರಿಯು ವಾರಾಹಿ ದೇವಿಗೆ ಸಮರ್ಪಿತವಾದಂತಹ ಒಂಬತ್ತು ದಿನಗಳ ಹಬ್ಬವಾಗಿದೆ. ಇದನ್ನು ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುತ್ತದೆ. ಆಷಾಢ ಮಾಸವು ಕೃಷಿಕರಿಗೆ ಬಹು ಮುಖ್ಯವಾದಂತಹ ಮಾಸವಾಗಿದೆ. ಪುರಾಣದ ಪ್ರಕಾರ ನಾವು ನೋಡುವುದಾದರೆ ಗಿಡಗಳನ್ನು ಹಸಿರಾಗಿಡಬೇಕಾದ ಭೂಮಾತೆಯ ರೂಪವಾದ ವಾರಾಹಿ ಅಮ್ಮನವರನ್ನು ಪೂಜಿಸುವುದು ಪ್ರಾಚೀನ ಕಾಲದಿಂದಲೂ ಕೂಡ ರೂಢಿಯಲ್ಲಿದೆ. ವಾರಾಹಿ ಅಮ್ಮನವರನ್ನು ಪೂಜಿಸುವುದರಿಂದ ಅಷ್ಟ ಸುಖಗಳು ಅನ್ನುವು ಲಭಿಸುತ್ತದೆ. ಹಾಗೆಯೇ ಅಮ್ಮನವರನ್ನು ಸತ್ಯದ ದೇವತೆ ಮತ್ತು ದಾನ ದೇವತೆ ಎಂದು ಕೂಡ ಕರೆಯಲಾಗುತ್ತದೆ. ವಿಶೇಷವಾಗಿ ಯಾರು ವಾರಾಹಿ ದೇವಿಯ ಆರಾಧನೆಯನ್ನು ಮಾಡುತ್ತಾರೋ ಅಂತಹ ವ್ಯಕ್ತಿಗಳಿಗೆ ಶೀಘ್ರ ಫಲ ಅನ್ನೋದು ಪ್ರಾಪ್ತಿಸುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ವಾರಾಹಿ ಆರಾಧನೆಯಲ್ಲಿ ನಿಯಮ ಉಲ್ಲಂಘನೆ ಮಾಡಬಾರದು. ಮುಖ್ಯವಾಗಿ ವಾರಾಹಿ ದೀಕ್ಷೆಯಲ್ಲಿ ಇರುವಂತಹ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಕೂಡ ಮದ್ಯಪಾನ ಮಾಡುವುದಾಗಲಿ ಇಲ್ಲವೇ ಮಾಂಸ ಆಹಾರವನ್ನು ಸ್ವೀಕರಿಸುವುದಾಗಲಿ ಮಾಡಬಾರದು. ಹಾಗೆಯೇ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ವಾರಾಹಿ ಆರಾಧನೆಯನ್ನು ಮುಂಜಾನೆ ನಾಲ್ಕರಿಂದ ಆರು ಮೂವತ್ತರವರೆಗೆ ಎಲ್ಲ ಪೂಜಾ ಕ್ರಮಗಳನ್ನು ಮಾಡಬೇಕು. ಸೂರ್ಯೋದಯಕ್ಕೆ ಮುನ್ನ ದೇವಿಯನ್ನು ಪೂಜಿಸಬೇಕು. ಸಂಜೆ ಆರರಿಂದ ಎಂಟರವರೆಗೆ ಅಮ್ಮನಿಗೆ ಅಲಂಕಾರಗಳೊಂದಿಗೆ ಪೂಜೆ ಮತ್ತು ಪ್ರಸಾದವನ್ನು ಮಾಡಬೇಕು. ರಾತ್ರಿಯ ಸಮಯದಲ್ಲಿ ವಾರಾಹಿ ಅಮ್ಮನವರ ಪೂಜೆಯು ಅತ್ಯಂತ ಪ್ರಾತಿನಿಧ್ಯವನ್ನು ಹೊಂದಿದೆ. ಈ ವಾರಾಹಿ ನವರಾತ್ರಿಗಳನ್ನು ಆಷಾಢ ಶುದ್ಧ ಪಾಡ್ಯಮಿ ತಿಥಿಯಿಂದ ಹಿಡಿದು ಆಷಾಢ ಶುದ್ಧಿ ನವಮಿ ದಿನದವರೆಗೆ ದೇವಿಯನ್ನು ಪೂಜಿಸಬೇಕು. ಈ ನವರಾತ್ರಿಗಳನ್ನು ಗುಪ್ತ ನವರಾತ್ರಿಗಳು ಮತ್ತು ವಾರಾಹಿ ನವರಾತ್ರಿಗಳು ಅಂತ ಕರೆಯಲಾಗುತ್ತದೆ. ಈ ಆಷಾಢ ಗುಪ್ತ ನವರಾತ್ರಿಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಈ ವರ್ಷದಲ್ಲಿ ಮುಖ್ಯವಾಗಿ ಆರನೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಿಂದ ಆರಂಭವಾಗಿ ಜುಲೈ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ಮುಕ್ತಾಯವಾಗುತ್ತದೆ. ವಾರಾಹಿ ದೇವಿಯನ್ನು ಪೂಜಿಸುವ ಮುನ್ನ ನಿಮ್ಮ ಮನೆಯಲ್ಲಿ ಏನಾದರೂ ಶ್ರೀ ಲಲಿತಾ ದೇವಿಯ ಫೋಟೋ ಏನಾದರೂ ಇದ್ದರೆ ಆ ಫೋಟೋನ ಇಟ್ಟು ನೀವು ಪೂಜೆನ ಮಾಡಬಹುದು. ಇಲ್ಲವೇ ಒಂದು ದೀಪಕ್ಕೆ ಅಲಂಕಾರ ಮಾಡಿ ಆ ದೀಪದ ಒಳಗೆ ಸಾಸಿವೆ ಎಣ್ಣೆಯನ್ನು ಹಾಕಿ ಅದರ ಒಳಗೆ ಬಿಳಿ ಸಾಸಿವೆಯನ್ನು ಹಾಕಿ ಎರಡು ಬತ್ತಿ ಹಾಕಿ ದೀಪವನ್ನು ಬೆಳಗಿಸಿ ಆ ದೀಪವನ್ನೇ ವಾರಾಹಿ ಅಮ್ಮನವರು ಅಂತ ಭಾವಿಸಿ ನಾವು ಈ ಒಂಬತ್ತು ದಿನಗಳು ಕೂಡ ಪೂಜೆಯನ್ನು ಮಾಡಬಹುದು. ವಿಶೇಷವಾಗಿ ವಾರಾಹಿ ಮಾತೆಯ ಅನುಗ್ರಹವನ್ನು ಶೀಘ್ರವಾಗಿ ಪಡೆಯಲು ನಾವುಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ನಿಯಮಾನುಸಾರ ನಾವುಗಳು ಅಚಲವಾದ ನಂಬಿಕೆಯಿಂದ ದೇವಿಯನ್ನು ಆರಾಧನೆ ಮಾಡಬೇಕಾಗುತ್ತದೆ. ಮುಖ್ಯವಾಗಿ ಜುಲೈ ಆರು ಶನಿವಾರದಂದು ವಾರಾಹಿ ಪೂಜೆಯನ್ನು ಮಾಡುವ ಮುನ್ನ ಶುಚಿರ್ಭೂತರಾಗಿ ಮೊದಲಿಗೆ ಗಣೇಶನ ಆರಾಧನೆಯನ್ನು ಮಾಡಬೇಕು. ತದನಂತರ ಕುಲದೇವರ ಆರಾಧನೆಯನ್ನು ಮಾಡಿ ಕಲಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಈ ರೀತಿ ಕಲಶವನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆ ತಾವುಗಳು ಒಂದು ಅಖಂಡ ದೀಪವನ್ನು ಬೆಳಗಿಸಬೇಕು. ಈ ದೀಪ ಅನ್ನುವುದು ಒಂಬತ್ತು ದಿನಗಳು ಕೂಡ ಬೆಳಗುತ್ತಲೇ ಇರಬೇಕು. ಈ ದೀಪವನ್ನು ಬೆಳಗಿಸಲು ನಾವುಗಳು ವಿಶೇಷವಾಗಿ ಸಾಸಿವೆ ಎಣ್ಣೆಯನ್ನು ಬಳಸಬೇಕು. ಜೊತೆಗೆ ಹಳದಿ ಸಾಸಿವೆಯನ್ನು ಕೂಡ ಅದರ ಎಣ್ಣೆಯಲ್ಲಿ ಹಾಕಬೇಕು. ತದನಂತರವೇ ನಾವು ಅಖಂಡ ದೀಪವನ್ನು ಬೆಳಗಿಸಬೇಕು. ಈ ದಿನದಂದು ನಾವು ಉನ್ಮತ್ತ ವಾರಾಹಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಮುಖ್ಯವಾಗಿ ಈ ದಿನ ನಾವು ಇಂದ್ರಾಣಿ ದೇವಿಯನ್ನು ನೆನೆದು ಅಮ್ಮನವರನ್ನು ಇಂದ್ರನೆಂದು ಭಾವಿಸಿ ನಾವು ಪೂಜೆಯನ್ನು ಮಾಡಬೇಕು. ಇಲ್ಲಿ ದೇವಿಗೆ ನೈವೇದ್ಯವಾಗಿ ಹಾಲು ಮತ್ತು ಪೊಂಗಲಿಯನ್ನು ಇಡಬೇಕು. ಎರಡನೇ ದಿನ ಬೃಹತ್ ವಾರಾಹಿ ಪೂಜೆ. ಈ ಪೂಜೆಯಲ್ಲಿ ನಾವುಗಳು ಬ್ರಾಹ್ಮೀ ದೇವಿಯನ್ನು ನೆನೆದು ಪೂಜಿಸಲಾಗುವುದು. ಮುಖ್ಯವಾಗಿ ವಾರಾಹಿ ಮಾತೆಯನ್ನು ಈ ದಿನದಂದು ನಾವು ಬ್ರಾಹ್ಮೀ ದೇವಿ ಎಂದು ಪೂಜಿಸಿ ನೈವೇದ್ಯವಾಗಿ ಪುಳಿಯೋಗರದೊಂದಿಗೆ ಉರುವಲು ಪೊಂಗಲಿಯನ್ನು ಕೂಡ ನಾವು ಇಡಬೇಕು. ಇನ್ನು ಮೂರನೇ ದಿನದಂದು ನಾವು ನೋಡುವುದಾದರೆ ಸ್ವಪ್ನವಾರಾಹಿ ಪೂಜೆ. ಈ ಪೂಜೆಯ ದಿನದಂದು ನಾವು ವೈಷ್ಣೋದೇವಿಯನ್ನು ಆರಾಧಿಸಲಾಗುವುದು. ಜೊತೆಗೆ ಈ ಮೊದಲ ಮೂರು ದಿನಗಳು ಕೂಡ ದುರ್ಗಾದೇವಿಯನ್ನು ಕೂಡ ನಾವು ಆರಾಧನೆ ಮಾಡಬೇಕಾಗುತ್ತದೆ. ಈ ದಿನದಂದು ನಾವು ವಾರಾಹಿ ಮಾತೆಯನ್ನು ವೈಷ್ಣೋದೇವಿ ಎಂದು ಭಾವಿಸಿ ಪೂಜಿಸಲಾಗುವುದು. ನೈವೇದ್ಯವಾಗಿ ಈ ದಿನದಂದು ನಾವುಗಳು ಬೆಲ್ಲದಿಂದ ಮಾಡಿದಂತಹ ಪಾಯಸ ಮತ್ತು ತೆಂಗಿನಕಾಯಿ ತುರಿಯಿಂದ ಮಾಡಿದಂತಹ ಅನ್ನವನ್ನು ದೇವಿಗೆ ಅರ್ಪಿಸಬೇಕು. ಇನ್ನು ಐದನೇ ದಿನದಂದು ನಾವುಗಳು ಶ್ವೇತವರಾಹಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಈ ದಿನದಂದು ನಾವುಗಳು ವಾರಾಹಿ ದೇವಿಯನ್ನು ಪೂಜಿಸಲಾಗುವುದು. ಜೊತೆಗೆ ನವದುರ್ಗೆಯರಲ್ಲಿ ಒಬ್ಬರಾದ ಸ್ಕಂದಮಾತೆಯನ್ನು ಕೂಡ ಪೂಜಿಸಿ ಕೌಮಾರಿ ದೇವತೆಯನ್ನು ಕೂಡ ಪೂಜಿಸಲಾಗುವುದು. ಈ ದಿನದಂದು ದೇವಿಗೆ ನೈವೇದ್ಯವಾಗಿ ಮೆಂತ್ಯ ಮತ್ತು ಅಕ್ಕಿಯಿಂದ ಮಾಡಿದಂತಹ ಅನ್ನ ಹಾಗೂ ದದ್ದೋಜನವನ್ನು ದೇವಿಗೆ ಅರ್ಪಿಸಬೇಕು. ಆರನೇ ದಿನದಂದು ನಾವುಗಳು ಧೂಮವರಾಹಿ ಪೂಜೆಯನ್ನು ಮಾಡಬೇಕಾಗುವುದು. ಈ ದಿನದಂದು ನಾವುಗಳು ದೇವಿ ಚಾಮುಂಡಿಯನ್ನು ನೆನೆದು ಪೂಜೆಯನ್ನು ಮಾಡಬೇಕಾಗುವುದು. ವಾರಾಹಿ ಅಮ್ಮನನ್ನು ಚಾಮುಂಡಿ ದೇವಿ ಎಂದು ಭಾವಿಸಿ ನಾವು ಪೂಜೆಯನ್ನು ಸಲ್ಲಿಸಬೇಕು. ದೇವಿಗೆ ನೈವೇದ್ಯವಾಗಿ ಪುಳಿಯೋಗರೆ ಅನ್ನ ಅಥವಾ ಕೇಸರಿ ಸಿಹಿಯನ್ನು ನಾವು ನೈವೇದ್ಯವಾಗಿ ಮಾಡಬೇಕು. ಇನ್ನು ಏಳನೇ ದಿನದಂದು ನಾವುಗಳು ಮಹಾವಾರಾಹಿ ಪೂಜೆಯನ್ನು ಮಾಡಬೇಕು. ಈ ಪೂಜೆಯಲ್ಲಿ ನಾವುಗಳು ವಾರಾಹಿ ದೇವಿಯನ್ನು ಪೂಜೆ ಮಾಡುವ ಮೂಲಕ ನವದುರ್ಗೆಯ ರೂಪವಾದ ಕಾಳರಾತ್ರಿ ದೇವಿಯನ್ನು ಹಾಗೂ ಶಾಕಾಂಬರಿ ದೇವಿಯನ್ನು ಕೂಡ ಪೂಜೆಯನ್ನು ಮಾಡಬೇಕಾಗುವುದು. ಈ ದಿನದಂದು ದೇವಿಗೆ ನೈವೇದ್ಯವಾಗಿ ಅನ್ನವನ್ನು ಅರ್ಪಿಸುವುದು ಮತ್ತು ತರಕಾರಿಗಳೊಂದಿಗೆ ಪೂಜಿಸಬೇಕು. ಇನ್ನು ಎಂಟನೇ ದಿನದಂದು ನಾವು ವಾರ್ತಾಲಿ ಮಹಾಪೂಜೆಯನ್ನು ಮಾಡಬೇಕಾಗುವುದು. ಈ ಪೂಜೆಯಲ್ಲಿ ದೇವಿ ಮಹಾಲಕ್ಷ್ಮಿಯನ್ನು, ಮಹಾಗೌರಿಯನ್ನು ಕೂಡ ಪೂಜಿಸಲಾಗುವುದು.
ನವದುರ್ಗೆಯರಲ್ಲಿ ಒಬ್ಬರಾದ ಮಹಾಗೌರಿ ದೇವಿಯನ್ನು ವಾರಾಹಿ ದೇವಿ ಎಂದು ಭಾವಿಸಿ ಪೂಜಿಸಲಾಗುವುದು. ಈ ದಿನದಂದು ನಾವುಗಳು ಸಕ್ಕರೆ ಪೊಂಗಲಿ ಅಥವಾ ಬೆಲ್ಲದಿಂದ ಮಾಡಿದಂತಹ ಸಿಹಿ ಪಾನಕವನ್ನು ನಾವು ನೈವೇದ್ಯವಾಗಿ ಸಲ್ಲಿಸಬೇಕು. ಇನ್ನು ಒಂಬತ್ತನೇ ದಿನ ದಿಂಡಿನಿ ವಾರಾಹಿ ಪೂಜೆ. ಈ ಪೂಜೆಯಲ್ಲಿ ಲಲಿತಾ ದೇವಿಯನ್ನು ನೆನೆದು ವಾರಾಹಿ ಮಾತೆಯನ್ನು ಲಲಿತಾದೇವಿ ಎಂದು ಭಾವಿಸಿ ನಾವು ಪೂಜೆಯನ್ನು ಸಲ್ಲಿಸಬೇಕು. ಈ ದಿನದಂದು ದೇವಿಗೆ ಬೆಲ್ಲದಿಂದ ಮಾಡಿದಂತಹ ಪಾನಕವನ್ನು ಅರ್ಪಿಸಬೇಕು. ಮುಖ್ಯವಾಗಿ ಈ ಒಂಬತ್ತು ದಿನಗಳೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪೂಜೆಯನ್ನು ಸಲ್ಲಿಸಿದ ಮೇಲೆ ವಾರಾಹಿ ದೇವಿಯ ನಿರ್ಗಮನ ಅನ್ನೋದು ಮಾಡುವುದು ಹೇಗೆ ಅಂತ ಈಗ ತಿಳಿದುಕೊಳ್ಳೋಣ. ಈ ರೀತಿಯಾಗಿ ಒಂಬತ್ತು ದಿನಗಳೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ವಾರಾಹಿ ದೇವಿಯ ಆರಾಧನೆಯನ್ನು ಮಾಡಿದ ಮೇಲೆ ಹತ್ತನೇ ದಿನ ಆದಿವಾರಾಹಿ ಮಹಾಪೂಜೆ ಮತ್ತು ಪಾರಾಯಣ. ಈ ಹದಿನೈದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಶುಕ್ಲ ನವಮಿ ತಿಥಿ ಇರ್ತಕ್ಕಂಥ ದಿನದಂದು ನಾವುಗಳು ನಿರ್ಗಮನವನ್ನು ಮಾಡಲಾಗುವುದು. ಮುಖ್ಯವಾಗಿ ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ರಾತ್ರಿಯಲ್ಲಿ ದೇವಿಗೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ದೀಪಧೂಪವನ್ನು ಅರ್ಪಿಸುತ್ತಾರೆ. ನಂತರ ಮಾರನೇ ದಿನ ಬೆಳಗ್ಗೆ ಅಂದರೆ ಜುಲೈ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬೆಳಗಿನ ಪೂಜೆ ಮತ್ತು ದೇವಿಗೆ ಪೂಜೆ ಸಲ್ಲಿಸಿ ದೀಪಧೂಪ ಅರ್ಪಿಸಿ ದೇವಿಯ ಕಲಶ ಮತ್ತು ಪೀಠವನ್ನು ಮೂರು ಬಾರಿ ಅಲ್ಲಾಡಿಸಬೇಕು. ಈ ರೀತಿ ಮೂರು ಬಾರಿ ಅಲ್ಲಾಡಿಸಿದ ಮೇಲೆ ತಾವುಗಳು ನಿರ್ಗಮನವನ್ನು ಮಾಡಿದ ಹಾಗೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಪ್ರತಿದಿನವೂ ಕೂಡ ಯಾವ ಯಾವ ದೇವಿಯ ನಾಮವನ್ನು ನಾನು ಹೇಳಿದಿನೋ ಆ ದೇವಿಗೆ ಸಂಬಂಧಿಸಿದ ಸ್ತೋತ್ರ, ಮಂತ್ರ ಇಲ್ಲವೇ ಅಷ್ಟೋತ್ತರ ಕೂಡ ತಾವುಗಳು ಹೇಳಬಹುದು. ಅದು ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಈ ಒಂಬತ್ತು ದಿನಗಳು ಕೂಡ ಒಂದು ವಾರಾಹಿ ದೇವಿಯ ಮಂತ್ರವನ್ನು ಈಗ ನಾನು ಹೇಳುತ್ತೇನೆ. ಆ ಮಂತ್ರವನ್ನು ಪ್ರತಿದಿನವೂ ಕೂಡ ತಾವುಗಳು ನೂರ ಎಂಟು ಬಾರಿ ಹೇಳಬೇಕು. ಆ ಮಂತ್ರ ಅನ್ನೋದು ಹೀಗಿದೆ: ಓಂ ಹ್ರೀಂ ವಾರಾಹಿ ಹರಿ ಓಂ. ಈ ಮಂತ್ರವನ್ನು ನೀವುಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಹೇಳಬಹುದು. ಒಂದು ವೇಳೆ ಏನಾದರೂ ನಿಮಗೆ ತೀವ್ರವಾದಂಥ ಸಮಸ್ಯೆಗಳು ಏನಾದರೂ ಕಾಡುತ್ತಿದ್ದರೆ, ಇಲ್ಲವೇ ಶತ್ರುಕಾಟ ಅನ್ನೋದು ಹೆಚ್ಚಾಗಿದ್ದಲ್ಲಿ, ಶತ್ರುಗಳು ನಿಮ್ಮಯ ಹತೋಟಿಗೆ ಬರಲು ಇಲ್ಲವೇ ನಿಮಗೆ ಮಿತ್ರರಾಗಲು ಅಷ್ಟೇ ಹೊರತು ಶತ್ರುನಾಶ ಅನ್ನೋದು ಇಲ್ಲಿ ಮುಖ್ಯವಲ್ಲ. ಅದಕ್ಕಾಗಿ ನೀವುಗಳು ನಿಮ್ಮನ್ನು ಕಾಡುವಂತಹ ಯಾವುದೇ ಒಂದು ನಿಗೂಢ ಸಮಸ್ಯೆ ಇರಬಹುದು, ಎಲ್ಲದಕ್ಕೂ ಕೂಡ ಪ್ರತಿದಿನವೂ ಕೂಡ ಈ ಒಂಬತ್ತು ದಿನಗಳಲ್ಲಿ ತಾವುಗಳು ವಾರಾಹಿ ಮಾತೆಯ ದ್ವಾದಶ ನಾಮಗಳನ್ನು ಹೇಳುವುದರಿಂದ ಶೀಘ್ರ ಫಲ ಅನ್ನೋದು ಪ್ರಾಪ್ತಿಸುತ್ತದೆ. ಆ ದ್ವಾದಶ ನಾಮಗಳು ಏನು ಅಂತ ಒಮ್ಮೆ ನೋಡೋಣ. ಓಂ ಪಂಚಮ್ಯೈ ನಮಃ, ಓಂ ದಂಡನಾಥಾಯೈ ನಮಃ, ಓಂ ಸಂಕೇತಾಯೈ ನಮಃ, ಓಂ ಸಮಯೈಶ್ವರ್ಯಾಯೈ ನಮಃ, ಓಂ ಸಮಯ ಸಂಕೇತಾಯೈ ನಮಃ, ಓಂ ವಾರಾಹ್ಯೈ ನಮಃ, ಓಂ ಪೋತ್ರಿಣ್ಯೈ ನಮಃ, ಓಂ ಶಿವಾಯೈ ನಮಃ, ಓಂ ವಾರ್ತಾಳೈ ನಮಃ, ಓಂ ಮಹಾಸೇನಾಯೈ ನಮಃ, ಓಂ ಆಜ್ಞಾಚಕ್ರೇಶ್ವರ್ಯಾಯೈ ನಮಃ, ಓಂ ಅರಿಜ್ಞೈ ನಮಃ. ಈ ಹನ್ನೆರಡು ದ್ವಾದಶ ನಾಮಗಳನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ನಾವು ಈ ಒಂಬತ್ತು ದಿನಗಳ ಕಾಲ ಹೇಳಿದ್ದೇ ಆದಲ್ಲಿ ಅದು ಎಂಥದ್ದೇ ಸಂಕಷ್ಟ ಅನ್ನೋದು ನಿಮ್ಮನ್ನು ಕಾಡುತ್ತಿದ್ದರೂ ಕೂಡ ಶೀಘ್ರವಾಗಿ ವಾರಾಹಿ ಮಾತೆಯ ಅನುಗ್ರಹದಿಂದ ಆ ಸಮಸ್ಯೆಯಿಂದ ನಾವು ಹೊರಬಂದು ಆ ತಾಯಿಯ ಕೃಪಾ ಕಟಾಕ್ಷ ಅನ್ನೋದು ನಮಗೆ ಲಭಿಸುತ್ತದೆ. ಇನ್ನು ಈ ತಾಯಿಗೆ ಸಂಬಂಧಿಸಿದಂತೆ ಆದಿವರಾಹಿ ಸ್ತೋತ್ರವಾಗಿರಬಹುದು, ಇಲ್ಲವೇ ಇನ್ನಿತರ ಸ್ತೋತ್ರ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ನೀವು ಕಲೆಕ್ಟ್ ಮಾಡಿಕೊಂಡು ಈ ಪರ್ವ ದಿನಗಳಲ್ಲಿ ನೀವು ಹೇಳಿದ್ದೇ ಆದಲ್ಲಿ ಆ ತಾಯಿಯ ಅನುಗ್ರಹ ಅನ್ನೋದು ನಿಮಗೆ ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.